ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ 2024 ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ. ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, 2024 ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ, ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಇರೋ ಥರ ಕಾಣಿಸ್ತಾ ಇಲ್ಲ, ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ 2024 ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ, ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ, ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ, ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು, ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು 8 ಏಪ್ರಿಲ್ 2024 ಸೋಮವಾರದ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು 2ನೇ ಅಕ್ಟೋಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ 25 ಮಾರ್ಚ್ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು 18 ಸೆಪ್ಟೆಂಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು 15ನೇ ತಾರೀಕು ಜನವರಿ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ 8ನೇ ತಾರೀಕು 2024 ಮಾರ್ಚ್ 8ನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು 25 ಮಾರ್ಚ್ 2024 ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ 2081 ಚೈತ್ರ ನವರಾತ್ರಿ ಬಂದು 9ನೇ ತಾರೀಕು ಏಪ್ರಿಲ್ 2024 ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು 10 ಮೇ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು 7 ಸೆಪ್ಟೆಂಬರ್ 2024 ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ 12 ಅಕ್ಟೋಬರ್ 2024 ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು 1 ನವೆಂಬರ್ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ, ನಾವು ವೃಶ್ಚಿಕ ರಾಶಿಯವರಿಗೆ 2024 ಹೆಂಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರು ಈ ರಾಶಿಯ ಗುಣಗಳು ಹೆಂಗಿದೆ ಅಂತ ಹೇಳಿದ್ರೆ, ಈ ರಾಶಿನಲ್ಲಿ ಹುಟ್ಟಿರೋ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಅವ್ರಿಗೆ ಇಂಟ್ಯೂಟಿವ್ ಪವರ್ಸ್ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಇಂಟ್ಯೂಟಿವ್ ಪವರ್ಸ್ ಅಂತ ಹೇಳಿದ್ರೆ ಫಸ್ಟೇ ಅವ್ರಿಗೆ ಲೆಕ್ಕಾಚಾರ ಇರ್ತದೆ, ಇದು ಹಿಂಗೆ ಆಗುತ್ತೆ ಅಂತ. ತುಂಬ ಇಂಟರ್ನಲ್ ಎನರ್ಜಿ ತುಂಬ ಜಾಸ್ತಿ ಇರ್ತದೆ. ಈಸಿಯಾಗಿ ಅವ್ರಿಗೆ ಗೆಸ್ ಮಾಡ್ಬೋದು. ಆ ಒಂದು ಇಂಟ್ಯೂಷನ್ ತುಂಬ ಪವರ್ಫುಲ್ ಆಗಿರುತ್ತೆ ಅವ್ರಿಗೆ. ಸೊ ಅದರಿಂದ ಏನಾಗುತ್ತೆ, ಪ್ರತಿಯೊಂದು ಸಿಚುವೇಶನಲ್ಲೂ ಅವ್ರು ಯಾವುದೊಂದು ವಿಷಯ ತಗೊಳ್ಬೇಕಾದ್ರೆ ತುಂಬ ಯೋಚನೆ ಮಾಡ್ತಾರೆ, ತುಂಬ ಕ್ಯಾಲ್ಕುಲೇಟಿವ್ ಆಗಿರ್ತಾರೆ. ಆಮೇಲೆ ಇವ್ರ ಹತ್ರ ಜಾಸ್ತಿ ಒಂಥರ ಇಟ್ಕೊಳಕ್ಕೆ ಹೋಗಬೇಡಿ, ಯಾಕೆ ಅಂತ ಹೇಳಿದ್ರೆ ಇವ್ರನ್ನ ಹರ್ಟ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವ್ರು ವಾಪಸ್ ಹರ್ಟ್ ಮಾಡಲ್ಲ, ಖಂಡಿತವಾಗ್ಲೂ ಅವ್ರು ಯಾರಿಗೂ ದ್ರೋಹ ಮಾಡೋದು ಇಲ್ಲ, ಅವ್ರು ಯಾರಿಗೂ ದ್ರೋಹ ಅನ್ಸೋದಿಲ್ಲ. ಬಟ್ ಅವ್ರಿಗೆ ಯಾರಾದರೂ ದ್ರೋಹ ಮಾಡಿದ್ರೆ ಅವ್ರ ಮನಸ್ಸಿಗೆ ಏನೋ ನೋವಾಯ್ತು ಅಂತ ಹೇಳಿದ್ರೆ ಅದೇ ಥರ ಸಿಚುವೇಶನ್ ಮಾಡಿರೋರ್ಗೆ ಬಂದೇ ಬರ್ತದೆ. ಅದು ಆ ಸಮಯದಲ್ಲಿ ಬಂದಿಲ್ಲ ಅಂದ್ರೂ ಫ್ಯೂಚರಲ್ಲಿ ಬಂದೇ ಬರ್ತದೆ. ಯಾಕಂದ್ರೆ ಅವ್ರು ತುಂಬ ಹರ್ಟ್ ಆಯಿತು ಅಂತ ಇಟ್ಕೊಂಡ್ರೆ ಆ ಸಿಚುವೇಶನ್ ಯಾವತ್ತೂ ಬಿಡಲ್ಲ. ಆ ಒಂದು ಎನರ್ಜಿ ಬಂದ್ಬಿಟ್ಟು ಖಂಡಿತ ಮಾಡಿರೋರು ಖಂಡಿತ ಅವ್ರಿಗೆ ಹಾಗೆ ಆಗುತ್ತೆ. ಅದು ನ್ಯಾಯವಾಗಿರೋ ವಿಷಯದಲ್ಲಿ, ಅನ್ಯಾಯವಾಗಿರೋ ವಿಷಯದಲ್ಲಿ ಇಲ್ಲ. ಆ ನ್ಯಾಯವಾಗಿರೋ ವಿಷಯದಲ್ಲಿ ಅವ್ರನ್ನ ಸುಮ್ಮನೆ ಹರ್ಟ್ ಮಾಡೋದು, ಸುಮ್ಮನೆ ತೊಂದರೆ ಕೊಡೋದು, ಚಾಡಿ ಹೇಳೋದು ಅವ್ರ ಮೇಲೆ, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ಅವ್ರ ಹತ್ರ ಒಳ್ಳೆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿ. ಯಾಕಂತ ಹೇಳಿದ್ರೆ they are striving, ಅದು ಅವ್ರು ಒಳ್ಳೆ ಫ್ರೆಂಡ್ಸ್ ಸಿಗಬೇಕು ಅಂತ ಆಸೆ ಪಡುವಂಥ ವ್ಯಕ್ತಿಗಳು.
ತಮಗೆ ಒಳ್ಳೆ ಫ್ರೆಂಡ್ಸ್ ಸಿಗಬೇಕು, ತಮ್ಮ ಹತ್ರ ಚೆನ್ನಾಗಿರ್ಬೇಕು. ಲೋನ್ಲಿನೆಸ್ ತುಂಬಾನೇ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ ಅವ್ರು, ಎಕ್ಸ್ಪೀರಿಯನ್ಸ್ ತುಂಬಾನೇ ಆಗಿರುತ್ತೆ ಲೋನ್ಲಿನೆಸ್. ರಿಲೇಷನ್ಶಿಪ್ ವಿಷಯದಲ್ಲೂ ಅಷ್ಟೇ, ಫ್ರೆಂಡ್ಶಿಪ್ ವಿಷಯದಲ್ಲೂ ಅಷ್ಟೇ, ಮಾಡಿದಿರೋ ತಪ್ಪುಗೆಲ್ಲ ಸುಮಾರಷ್ಟು ಅವರು ಅನುಭವಿಸಿರ್ತಾರೆ. ಸೊ ಅದರಿಂದ ಏನಾಗುತ್ತೆ, ಮ್ಯಾಕ್ಸಿಮಮ್ ಯಾವೊಂದು ರಿಲೇಷನ್ಶಿಪ್ಪು ಬಂದ್ರೂ ಅದನ್ನ ಒಳ್ಳೆ ರೀತಿನಲ್ಲಿ ಮುಂದ್ಗಡೆ ತಗೊಂಡು ಹೋಗೋದಕ್ಕಷ್ಟೇ ಆಸೆ ಪಡೋದು. ಸೊ ಅದೇ ಥರನೇ ಅವ್ರ ಹತ್ರ ಚೆನ್ನಾಗಿರಿ, ಅವ್ರ ಹತ್ರ ಸುಮ್ಮನೆ ಮಾತುಕತೆ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಒಳ್ಳೆ ನಿಮಗೆ ಅವ್ರನ್ನ ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅವರಿಂದ ದೂರ ಇದ್ಬಿಡಿ. ಬಟ್ ಅವ್ರ ಮೇಲೆ ಚಾಡಿ ಹೇಳ್ಕೊಂಡು ಬ್ಲೇಮ್ ಮಾಡ್ಕೊಂಡು ದೂರ ಆಗಕ್ಕೆ ಹೋಗ್ಬೇಡಿ. ಎಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ ಅವ್ರನ್ನ ರಿಲೇಷನ್ಶಿಪ್ ಕಟ್ ಆಫ್ ಮಾಡಬೇಕು ಅಂದ್ರೆ ಅವ್ರನ್ನ ಯಾವತ್ತೂ ಬೇರೆ ರೀತಿನಲ್ಲಿ ಡೀಲ್ ಮಾಡಕ್ಕೆ ಹೋಗ್ಬಾರ್ದು. ಒಳ್ಳೆ ರೀತಿನಲ್ಲಿ ಸರಿ ಹೋಗಲ್ಲ ಅಂತ ಹೇಳಿದ್ರೆ ಒಳ್ಳೇದು. ಅದನ್ನ ಬಿಟ್ಬಿಟ್ಟು ಅವ್ರ ಮೇಲೆ ಚಾಡಿ ಹೇಳ್ಬಿಟ್ಟು ರಿಲೇಷನ್ಶಿಪ್ ಕಟ್ ಮಾಡೋದು, ಅವ್ರು ನೋವಾಗುವಂಥ ಸಿಚುವೇಶನ್ ತಗೊಂಡ್ಬಿಟ್ಟು ರಿಲೇಷನ್ಶಿಪ್ ಕಟ್ ಮಾಡೋದು, ಖಂಡಿತ ಆ ಒಂದು ವ್ಯಕ್ತಿಗೆ ಅವ್ರು ತುಂಬ ಮನಸ್ಸಿಗೆ ನೋವಾಯ್ತು ಅಂತ ಹೇಳಿದ್ರೆ ಅದೇ ಥರ ಸಿಚುವೇಶನ್ ಮಾಡಿರೋರ್ಗು ಬಂದೇ ಬರ್ತದೆ. ಆ ಸಮಯ ರಿಪೀಟ್ ಮಾಡ್ತಾ ಇದ್ದೀನಿ, ಆವಾಗ ಆಗ್ಲಿಲ್ಲ ಅಂದ್ರೂ ಫ್ಯೂಚರಲ್ಲಿ ಯಾವಾಗಲಾದ್ರೂ ಅದು ಅನುಭವಿಸ್ತಾರೆ. ಅದು ಅವರು ಅನುಭವಿಸ್ತಾರೆ, ಅವ್ರು ಜ್ಞಾಪಿಸ್ತಾರೆ, ಓಕೆ ಇವ್ರಿಗಿಂತ ನೋವು ಕೊಟ್ಟಿದ್ದೀನಿ ನಾನು, ಖಂಡಿತವಾಗ್ಲೂ ಯಾರೆಲ್ಲ ಇವ್ರು ನೋವು ಕೊಟ್ಟೆ ಅವರೆಲ್ಲ ವಾಪಸ್ ಬರ್ತಾರೆ, ಇವ್ರ ಜೀವನದಲ್ಲಿ ವಾಪಸ್ ಬರ್ತಾರೆ. ಬಂದ್ಬಿಟ್ಟು ಸಿಚುವೇಶನ್ ಬಂದ್ಬಿಟ್ಟು ಸಾರಿ ಕೇಳುವಂಥ ಸಿಚುವೇಶನ್ ಬರುತ್ತೆ. ಸೊ ಆ ಒಂದು ರಾಶಿ ಅಷ್ಟು ಪವರ್ಫುಲ್ ಆಗಿರುವಂಥ ರಾಶಿ. ಅವರು ತುಂಬ ಲೀಡರ್ಶಿಪ್ ಕ್ವಾಲಿಟೀಸ್ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಪವರ್ಫುಲ್, ಪ್ರತಿಯೊಂದು ವಿಷಯದಲ್ಲೂ ಕ್ಲಾರಿಟಿ ತುಂಬ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಲೈಫು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅದೇ ಥರನೇ ಅವರು ಕೆಲಸದ ಜೀವನ ಕೂಡ ತುಂಬ ಕಷ್ಟಪಡುವಂಥ ವ್ಯಕ್ತಿಗಳಾಗಿರ್ತಾರೆ. ಕೆಲಸದ ಕಡೆ ಅದೇ ಥರನೇ ಕೆಲಸದ ಕಡೆನೇ ತುಂಬ ಟೆನ್ಷನ್ಸ್ ಇರ್ತದೆ ಅವ್ರಿಗೆ. ಬಟ್ ಆದ್ರೂ ಅವರು ಕೆಲಸದ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದಾಗಿ ಕೆಲಸಕ್ಕೆ ಯಾವಾಗಲೂ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತಾರೆ. ಸೊ ಈ ವರ್ಷ ಹೆಂಗಿದೆ ಅಂತ ನೋಡೋಣ. ಕೆಲಸ ಮಾಡ್ತಾ ಇರೋರಿಗೆ ಈ ವರ್ಷದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎಕ್ಸ್ಪೆಕ್ಟ್ ಮಾಡಬೇಕು ನೀವು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಅನ್ವಾಂಟೆಡ್ ಆಗಿರುವಂಥ ಅಲಿಗೇಷನ್ಸ್ ನಿಮ್ಮ ಮೇಲೆ ಬರುವಂಥ ಚಾನ್ಸಸ್ಸು ಈ ವರ್ಷ ಕಂಡು ಬಂದಿದೆ. 2024ರಲ್ಲಿ ನೀವು ಮಾಡ್ದಿರೋ ಕೆಲವೊಂದು ತಪ್ಪಿಗೆ ಕೆಲವೊಂದು ಸತಿ ಕೆಟ್ಟ ಹೆಸರು ಬೀಳುವಂಥ ಸಾಧ್ಯತೆಗಳು ಕಂಡು ಬಂದಿದೆ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಕ್ಸೆಪ್ಟ್ ಮಾಡಿ ನೀವು. ಯಾಕೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ನೀವು ಅದು ಅಕ್ಸೆಪ್ಟ್ ಮಾಡಿದ್ರೆ ಫ್ಯೂಚರಲ್ಲಿ ಯಾರ್ಯಾರು ನಿಮ್ಗೆ ತಪ್ಪಾಗಿ ಮಾತಾಡಿದ್ರೆ ಅವರೆಲ್ಲ ನಿಮ್ಗೆ ನಿಮ್ಮ ಬಗ್ಗೆ ಒಳ್ಳೇದೇ ಮಾತಾಡುವಂಥ ಸಿಚುವೇಶನು ಬರುತ್ತೆ. ನೀವು ಅದು ಅಕ್ಸೆಪ್ಟ್ ಮಾಡಿದ್ರೆ ಇದ್ರೆ ಸಮಸ್ಯೆ ಆಗುತ್ತೆ. ಸೊ ಅದರಿಂದಾಗಿ ಕೆಲಸ ಬಿಡೋದೇ ಆಗಲಿ ಅವೆಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಈ ಒಂದು ವರ್ಷ ಕೆಲಸದ ವಿಷಯದಲ್ಲಿ ಕೆಲವೊಂದು ಟೆನ್ಷನ್ಸ್ ಆವಾಗ ಆವಾಗ ಬಂದು ಹೋಗ್ತಾನೆ ಇರ್ತದೆ. ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ ಅದನ್ನ ಈಸಿಯಾಗಿ ನಿಮಗೆ ಪರಿಹರಿಸ್ಬೋದು. ಅದನ್ನ ಬಿಟ್ಬಿಟ್ಟು ಇಲ್ಲಿ ತುಂಬಾ ಸಮಸ್ಯೆ ಇದಪ್ಪ, ನನಗೆ ಇಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ, ನಾನು ಬಿಟ್ಬಿಡ್ತೀನಿ ಅನ್ನೋ ಇಂಟೆನ್ಷನಲ್ಲಿ ಇದ್ರೆ ಇನ್ನೊಂದು ಕೆಲಸ ಸಿಗೋದು ಕಷ್ಟ. ಇರೋ ಕೆಲಸದಲ್ಲೇ ಕಂಟಿನ್ಯೂ ಮಾಡಿ. ಈ ವರ್ಷ ಕೆಲಸ ಚೇಂಜ್ ಮಾಡಕ್ ಹೋಗಬೇಡಿ. ಅಟ್ಲೀಸ್ಟ್ ಜೂನ್ ತನಕ ಜುಲೈ ತನಕ ಆದರೂ ಕೆಲಸ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಇರೋ ಕೆಲಸವನ್ನು ಕಂಟಿನ್ಯೂ ಮಾಡಿ. ಯಾಕೆಂತ ಹೇಳಿದ್ರೆ ಇರೋ ಕೆಲಸದಲ್ಲೇ ಒಳ್ಳೇದಾಗುತ್ತೆ ತಮ್ಗೆ. ಇವಾಗ ತಮ್ಮ ಅಪ್ಪರ್ ಹೆಡ್, ತಮ್ಮ ಸೂಪರ್ವೈಸರ್ ಏನೋ ತುಂಬ ಸಮಸ್ಯೆ ಕೊಡಂಗಿದ್ರೆ ತಮಗೆ ಖಂಡಿತವಾಗ್ಲೂ ಅವ್ರ ಆ ಜಾಗದಿಂದ ಚೇಂಜ್ ಆಗ್ತಾರೆ, ಬೇರೆ ವ್ಯಕ್ತಿ ಬರ್ತಾರೆ, ಅವರಿಂದ ನಿಮ್ಗೆ ಅನುಕೂಲನೇ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ನೀವು ಆ ಜಾಗದಿಂದ ಚೇಂಜ್ ಆಗ್ಬಿಟ್ಟು ಇನ್ನೊಂದು ಕೆಲಸ ಹುಡುಕಾಕ್ ಹೋದ್ರೆ ಬೇರೆ ಕೆಲಸ ಸಿಗೋದು ಕಷ್ಟ, ಅಥವಾ ಸಿಕ್ಕಿದ್ರು ಇದೇ ಥರನೇ ಇರುತ್ತೆ ಸಿಚುವೇಶನ್. ಸೊ ಸಿಚುವೇಶನ್ ಚೇಂಜ್ ಆಗದಿರ ನೀವು ಕೆಲಸ ಚೇಂಜ್ ಮಾಡ್ಬಿಟ್ಟು ಏನೂ ಪ್ರಯೋಜನ ಇಲ್ಲ. ಸೊ ಈ ವಿಷಯದಲ್ಲಿ ಮಾತ್ರ ಎಚ್ಚರಿಕೆ ವಹಿಸ್ಕೊಳ್ಳಿ. ಇದು ನಾನು ನಿಮಗೆ ಪ್ರಾಬ್ಲಮ್ ಆಗೋ ಥರ ಹೇಳ್ತಾ ಇಲ್ಲ, ಬಟ್ ಆದ್ರೂ ನೀವು ಅದು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರೆ ಸಮಸ್ಯೆ ಇಲ್ಲ. ಅದನ್ನ ಅಕ್ಸೆಪ್ಟ್ ಮಾಡಿ. ನಿಮಗೆ ತೊಂದರೆ ಕೊಡೋದಕ್ಕೆ ಯಾರಾದರೂ ಬರಂಗಿದ್ರೆ ಅದನ್ನ ಕಣ್ಣು ಮುಚ್ಕೊಂಡು ಅಕ್ಸೆಪ್ಟ್ ಮಾಡಿ. ಓಕೆ, ನನಗೆ ಹೆಂಗಿದ್ರು ಸಮಸ್ಯೆ ಆಗೇ ಆಗುತ್ತೆ, let me face it. ಅದರಿಂದ ಫೇಸ್ ಮಾಡಿದ್ರೆ ನಿಮ್ಗೆ ಅಲ್ಲೇ ಸೊಲ್ಯೂಷನ್ ಸಿಗ್ಬಿಡುತ್ತೆ. So just face the situation, so you may get the solution ಅಲ್ವಾ? ಸೊ ಅದರಿಂದಾಗಿ ಆ ವಿಷಯವನ್ನು ತುಂಬ ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಬಿಸ್ನೆಸ್ ಮಾಡ್ತಾ ಇರೋರ್ಗೆ ನೋಡಬೇಕು ಅಂದರೆ ಬಿಸ್ನೆಸ್ ವಿಷಯದಲ್ಲಿ ಅದೇ ಥರನೇ ಕೆಲವೊಂದು ಟೆನ್ಷನ್ಸು, ಪ್ರಾಜೆಕ್ಟ್ ಎಲ್ಲ ಬಂದಿರುತ್ತೆ, ಮೂರನೇ ವ್ಯಕ್ತಿಯಿಂದ ಹೊಟ್ಟೋಗಿರುತ್ತೆ, ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬಂದಿರುತ್ತೆ, ಮೂರನೇ ವ್ಯಕ್ತಿಯಿಂದ ಹೊಟ್ಟೋಗಿರುತ್ತೆ, ತುಂಬ ಟೆನ್ಷನ್ಸ್ ಆಗಿರುತ್ತೆ. ಬಟ್ ಅದಕ್ಕೆ ನೀವು ಯಾವತ್ತೂ ಗಾಬರಿ ಆಗಬೇಡಿ. ಒಂದು ಆಪರ್ಚುನಿಟಿ ಹೋದರೆ ಇನ್ನೊಂದು ಆಪರ್ಚುನಿಟಿ ಬರುತ್ತೆ, ಹೋಗಿರೋ ಆಪರ್ಚುನಿಟಿ ಸ್ವಲ್ಪ ಟೈಮ್ ಆದ್ಮೇಲೆ ವಾಪಸ್ ಬರುತ್ತೆ. ತೊಂದರೆ ಕೊಟ್ಟಿರುವಂಥ ವ್ಯಕ್ತಿ ಬಂದು ಅವ್ರಿಗೆ ಸಮಸ್ಯೆ ಆಗುವಂಥ ಇದು ಸಿಚುವೇಶನ್ ಬರುತ್ತೆ. ಅದು ನಿಮಗೆ ಆ ನ್ಯೂಸ್ ನಿಮಗೆ ಬರುತ್ತೆ, ಅರ್ಥ ಆಗುತ್ತೆ, ಗೊತ್ತಾಗುತ್ತೆ, ನಿಮ್ಮ ಕಿವಿಗಳಿಗೆ ಕೇಳಿಸುತ್ತೆ, ಯಾರ ಮೂಲಕ ಆದರೂ ಹೇಳ್ತಾರೆ. ಸೊ ಅದರಿಂದಾಗಿ ಬಿಸ್ನೆಸ್ ಮಾಡ್ತಾ ಇರೋರ್ಗು ಈ ವರ್ಷ ಸ್ವಲ್ಪ ಟೆನ್ಷನ್ಸ್ ಇರುತ್ತೆ. ಫೈನಾನ್ಸ್ ವಿಷಯದಲ್ಲಿ ಇನ್ವೆಸ್ಟ್ಮೆಂಟ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. Don't make any new investment. ಕೆಲವೊಬ್ರು ಪಾರ್ಟ್ನರ್ಶಿಪ್ಪಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಾರೆ, ಖಂಡಿತವಾಗ್ಲೂ ಮೋಸ ಹೋಗುವಂಥ ಚಾನ್ಸಸ್ ಇದೆ. ಮೋಸ ಹೋಗೋದಲ್ಲ, ಕೈಯಿಂದ ದುಡ್ಡು ಹೋದರೆ ವಾಪಸ್ ಬರಲ್ಲ, ಆಮೇಲೆ ರಿಲೇಷನ್ಶಿಪ್ಪಲ್ಲಿ ಹಾಳಾಗುತ್ತೆ. ಸೊ ಅದರಿಂದಾಗಿ ಇನ್ವೆಸ್ಟ್ಮೆಂಟ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಇದೇನಪ್ಪ ಇವನೆಲ್ಲ ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇದ್ದಾನೆ, ಯಾವುದು ಒಳ್ಳೇದು ಹೇಳ್ತಾ ಇಲ್ಲ ಅಂತ ಅನ್ಕೊಂಡಿರ್ತೀರಾ. ಆ ಥರ ಅಲ್ಲ, ಯಾವತ್ತು ಒಳ್ಳೇದು ಇದೆ ಇದರಲ್ಲಿ. ಏನು ಅಂತ ಹೇಳಿದ್ರೆ, ನಿಮಗೆ ಫೈನಾನ್ಸ್ ವಿಷಯದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಒಂದು ಲಾಭ ನಿಮ್ಮ ಕೈಯಲ್ಲಿ ಬಂದು ಸೇರುತ್ತೆ. ಯಾವತ್ತೂ ಅನ್ಕೊಳ್ದಿರುವಂಥ ಕೆಲವೊಂದು ಡೀಲು ಕ್ರ್ಯಾಕ್ ಆಗುವಂಥ ಸಾಧ್ಯತೆಗಳಿದೆ. ಅದು ಯಾವ ಮೂಮೆಂಟಲ್ಲಿ ಬೇಕಾದರೂ ಆಗ್ಬೋದು, ಅರ್ಥ ಆಯ್ತಾ? ಕೆಲಸ ಮಾಡ್ತಾ ಇರೋರ್ಗೆ ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಗುಡ್ ನ್ಯೂಸ್, ಪ್ರಮೋಷನ್ ಅಥವಾ ಫಾರಿನ್ ಆಪರ್ಚುನಿಟಿ ಅಥವಾ promotion, salary in hike, hike in salary, ಇದೆಲ್ಲ ಆಗುವಂಥ ಸಾಧ್ಯತೆಗಳು ಕಂಡು ಬಂದಿದೆ. ಸೊ ಇದೆಲ್ಲ ಇದೆ, ನಾನು ಕೆಟ್ಟದ್ದು ಮಾತ್ರ ಹೇಳ್ತಾ ಇದ್ದೀನಿ ಅಂತ ಕೋಪಿಸ್ಕೊಳ್ಬೇಡಿ. ವಿಡಿಯೋ ಕಂಪ್ಲೀಟಾಗಿ ನೋಡ್ಬೇಕು ನೀವು, ಅರ್ಧ ನೋಡ್ಬಿಟ್ಟು ಕಟ್ ಮಾಡಕ್ ಬಿಟ್ಟು ಹೋಗ್ಬಾರ್ದು, ಅರ್ಥ ಆಯ್ತಾ? ತುಂಬ ಕೆಟ್ಟದಾಗ ಹೇಳ್ತಾ ಇದ್ದೀನಿ ಅಂತ ಆ ಥರ ಯಾವತ್ತೂ ಅಲ್ಲ, ಒಳ್ಳೇದು ಇದೆ, ಖಂಡಿತವಾಗ್ಲೂ ಒಳ್ಳೇದಿದೆ. ಈ ರಾಶಿ ಮೇಲೆ ಒಳ್ಳೇದು ಹೇಳ್ತಾ ಇದ್ದೀನಿ. ಒಳ್ಳೇದು ಅಂತ ಹೇಳಿದ್ರೆ ಇದು ಇರೋ ಫ್ಯಾಕ್ಟ್ಸ್ ಹೇಳ್ತಾ ಇರೋದು, ಕೆಟ್ಟದ್ದು ಒಳ್ಳೇದು ಅಂತ ತಗೊಳಕ್ ಹೋಗ್ಬೇಡಿ. ಇದು ಫ್ಯಾಕ್ಟ್ಸ್. ಫ್ಯಾಕ್ಟ್ಸ್ ಅಂತ ಹೇಳಿದ್ರೆ ಅಕ್ಸೆಪ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬೇರೆ ಸಮಸ್ಯೆ ಅಂತ ಅಲ್ಲ, ಇದನ್ನ ಹೆಂಗ್ ಪರಿಹರಿಸೋದು ಅಂತ ಕೂಡ ನಾನು ನಿಮಗೆ ಸೊಲ್ಯೂಷನ್ ಕೊಟ್ಟಿದ್ದೀನಲ್ಲ, ಸೊ ಅದನ್ನ ಮಾತ್ರ ನೋಡಿ. ಆಮೇಲೆ ವಿದ್ಯಾರ್ಥಿಗಳಿಗೆ ನೋಡಬೇಕು ಅಂದ್ರೆ ಈ ವರ್ಷ ತುಂಬಾ ಉತ್ತಮವಾಗಿರುವಂಥ ಸಮಯ ಅಂತಾನೆ ಹೇಳ್ಬೇಕು. ವಿದ್ಯಾರ್ಥಿ ಕೆಲವೊಬ್ಬರು ಗೌರ್ಮೆಂಟ್ ಎಕ್ಸಾಮ್ಗೋಸ್ಕರ ಪ್ರಯತ್ನಿಸ್ತಾ ಇರೋರು, ಟ್ರೈ ಮಾಡ್ತಾ ಇರೋರು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಬರಿಬೇಕು ಅಂತ ಟ್ರೈ ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಈ ಒಂದು ಸಮಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀಬೋದು, ಕ್ರ್ಯಾಕ್ ಮಾಡುವಂಥ ಸಾಧ್ಯತೆಗಳಿದೆ. ಕ್ರ್ಯಾಕ್ ಮಾಡ್ತೀರಾ, ಸಕ್ಸಸ್ ರೇಟು ಜಾಸ್ತಿ ಕಂಡು ಬಂದಿದೆ. ಅದರಲ್ಲಿ ಉತ್ತಮವಾಗಿರುವಂಥ ರಿಸಲ್ಟ್ ಕೂಡ ಸಿಗುವಂಥ ಚಾನ್ಸಸ್ ಕೂಡ ಕಂಡು ಬಂದಿದೆ ವಿದ್ಯಾರ್ಥಿಗಳಿಗೆ. ಆಮೇಲೆ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಆಸೆ ಪಡ್ತಾ ಇರೋರಿಗೆಲ್ಲ ಒಳ್ಳೆ ಒಳ್ಳೆ ಯೂನಿವರ್ಸಿಟಿ ಸಿಗುತ್ತೆ. ಫಸ್ಟ್ ಅಟೆಂಪ್ಟ್ ಕೆಲವೊಂದ್ಸತಿ ಫೇಲ್ ಆಗುವಂಥ ಚಾನ್ಸಸ್ ಇದೆ, ಬಟ್ ಬಿಟ್ಕೊಳಕ್ ಹೋಗಬೇಡಿ. ಸೆಕೆಂಡ್ ಅಟೆಂಪ್ಟ್ ಟ್ರೈ ಮಾಡಿ, ಖಂಡಿತವಾಗ್ಲೂ ಆಗುತ್ತೆ. ಆಮೇಲೆ CA ಇಂಥ ಫೀಲ್ಡಲ್ಲಿ ಇರೋರಿಗೆಲ್ಲ ಫಸ್ಟ್ ಟೈಮ್ ಬರೆದ್ರೆ ಕೆಲವೊಂದ್ಸತಿ ಸಕ್ಸಸ್ ರೇಟು 50-50, ಓಕೆ, ಇಲ್ಲ ಅಂತ ಹೇಳ್ತಾ ಇಲ್ಲ, 50-50. ಬಟ್ ಸೆಕೆಂಡ್ ಟೈಮ್ ಟ್ರೈ ಮಾಡಿದ್ರೆ 80-20, ಬಟ್ 80% ಚಾನ್ಸಸ್ ಜಾಸ್ತಿ ಇದೆ, 20% ಸ್ವಲ್ಪ ಕಮ್ಮಿ ಇದೆ. ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಇದೆ ಅಂತಾನೆ ಹೇಳ್ತಾ ಇರೋದು. ಸೊ ಸೆಕೆಂಡ್ ಟೈಮು ಬಿಡಬಾರ್ದು, ಟ್ರೈ ಮಾಡಿ.
ಅದೊಂದು ಕಂಡು ಬಂದಿದೆ ವಿದ್ಯಾರ್ಥಿಗಳಿಗೆ. ಸಕ್ಸಸ್ ಪರ್ಸೆಂಟೇಜ್ ಜಾಸ್ತಿ ಏನಿದೆ ಹೇಳಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಒಳ್ಳೆ ಒಳ್ಳೆ ಆಪರ್ಚುನಿಟಿ ಸಿಗ್ತದೆ. ಸೊ ಅದರಿಂದ ಆಪರ್ಚುನಿಟಿ ಕರೆಕ್ಟಾಗಿ ಯೂಟಿಲೈಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅನುಕೂಲಕರವಾಗಿದೆ ಅಂತಾನೆ ಹೇಳಬೇಕು. ಸೊ ವಿದ್ಯಾರ್ಥಿಗಳು ಈ ಒಂದು ವಿಷಯವನ್ನು ಮೈಂಡಲ್ಲಿ ಇಟ್ಕೊಂಡು ಅದಕ್ಕೆ ತಕ್ಕದಾಗಿ ಕರೆಕ್ಟಾಗಿ ಅದಕ್ಕೆ ಪ್ರಯತ್ನಿಸಿದ್ರೆ ಖಂಡಿತವಾಗ್ಲೂ ಅನುಕೂಲಕರವಾಗಿದೆ ಅಂತಾನೆ ಹೇಳಬೇಕು. ಆರೋಗ್ಯದ ವಿಷಯದಲ್ಲಿ ನೋಡಬೇಕು ಅಂದರೆ ಸಮಸ್ಯೆಗಳು ಅಂತ ಏನು ಹೇಳ್ಕೊಳ್ಳಾಗ್ತಿಲ್ಲ, ಆರೋಗ್ಯ ಚೆನ್ನಾಗೇ ಇದೆ ಅಂತ ಮೇಜರ್ ಇಶ್ಯೂಸ್ ಅಂತ ಏನು ಕಂಡುಬರ್ತಾ ಇಲ್ಲ. ಮೂಳೆಗೆ ಸಂಬಂಧಿಕರವಾಗಿರುವಂಥ ಆರೋಗ್ಯ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇದೆ, ಬೋನ್ ರಿಲೇಟೆಡ್ ಇಶ್ಯೂಸು. ಸೊ ಅದರಿಂದಾಗಿ ಯೋಗ ಪ್ರಾಕ್ಟೀಸ್ ಮಾಡಿ. ವಯಸ್ಸಾಗಿರೋರು ಕೆಲವೊಂದ್ಸತಿ ಮಂಡಿ ನೋವು, ಆಮೇಲೆ ಬ್ಯಾಕ್ ಪೇಯ್ನ್, ಆಮೇಲೆ ಶೋಲ್ಡರ್ ಪೇಯ್ನ್ ಇವೆಲ್ಲ ಅವಾಗ ಅವಾಗ ಬಂದು ಹೋಗುವಂಥ ಸಾಧ್ಯತೆ ಇದೆ. ಬಂದು ಹೋಗುತ್ತೆ, ಬರ್ತದೆ ಅಂತ ಹೇಳ್ತಾ ಇಲ್ಲ, ಬಂದು ನಿಂತ್ಕೊಳ್ಳಲ್ಲ, ಬಂದು ಹೋಗುತ್ತೆ. ಸೊ ಖಂಡಿತವಾಗ್ಲೂ ಅದು ನಿಮಗೆ ಅನುಕೂಲಕರವಾಗಿದೆ, ತೊಂದರೆ ಅಂತ ಏನು ಹೇಳಲಿಕ್ಕಿಲ್ಲ. ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಇದರಲ್ಲಿ. ಉತ್ತಮವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ ನಿಮಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ. ಅದೇನೇ ಆರೋಗ್ಯ ಸಮಸ್ಯೆ ಇದ್ರೂ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುವಂಥ ಸಾಧ್ಯತೆಗಳಿದೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಒಂದು ವರ್ಷ ಒಂದು ಹೇಳೋಕೆ ಮರ್ತೋಗ್ಬಿಟ್ಟೆ, ಕೆಲಸ ಮಾಡ್ತಾ ಇರೋರಿಗೆ ಈ ಕೆರಿಯರಲ್ಲಿ ಸ್ವಲ್ಪ ಹೆಟ್ಟಿಕ್ ಆಗಿರುತ್ತೆ, ಕೆಲಸ ಜಾಸ್ತಿ ಇರ್ತದೆ. ಸೊ ಮಾಡಿ ಅದನ್ನು, ನಿಮ್ಗೆ ಅನುಕೂಲನೇ ಆಗುತ್ತೆ. ಆ ಒಂದು ವಿಷಯ ಹೇಳೋಕೆ ಮರ್ತ್ಬಿಟ್ಟೆ, ಅದರಿಂದ ಇವಾಗ ಹೇಳ್ತಾ ಇದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ನೋಡಬೇಕು ಅಂದರೆ ಕೆಲವೊಂದು ಒಳ್ಳೆ ಆಪರ್ಚುನಿಟೀಸ್ ಈ ಸಮಯದಲ್ಲಿ ಬರ್ತದೆ. ಆದರೆ ವಿದ್ಯಾರ್ಥಿಗಳ ಶ್ರದ್ಧೆ ಕಮ್ಮಿ ಆಗುತ್ತಲ್ಲ, ಯಾಕೆ ಆ ಥರ ಆಗ್ತಾ ಇದೆ? ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಸ್ವಲ್ಪ ಹೈಯರ್ ಎಜುಕೇಶನ್ ಮಾಡ್ತಾ ಇರೋರಿಗೆ ಕೆಲವೊಂದ್ಸತಿ ಏನಾಗುತ್ತೆ, ಈ ಒಂದು ಅನ್ವಾಂಟೆಡ್ ಆಗಿರೋಂಥ ಕೆಲವೊಬ್ಬರದ್ದು ಡಿಸಿಷನ್ ಒಪಿನಿಯನ್ ಕೇಳ್ಕೊಂಡು ತಮಗೆ ತಾವು ಏನಾದರೂ ಮಾಡ್ಕೊಂಡ್ಬಿಡ್ತೀರ, ಅದು ನಿಮಗೆ ತೊಂದರೆ ಆಗುತ್ತೆ. ತಮ್ಗೆ ಯಾವುದು ಕರೆಕ್ಟ್ ಅನ್ಸುತ್ತೋ ಅದನ್ನ ಮಾತ್ರ ಮಾಡಿ. ಆಮೇಲೆ ಅದೇ ಥರನೇ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೆಲ್ಲ ಒಳ್ಳೆ ಸಕ್ಸಸ್ ಇದೆ, ಅದು ಹೇಳಕ್ಕೆ ಮರ್ತೋಗ್ಬಿಟ್ಟೆ, ಹೇಳಿದ್ದೀನಿ. ಬಟ್ ಈ ಒಂದು ವಿಷಯದಲ್ಲಿ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ತಮಗೆ ಯಾವ್ದು ಕರೆಕ್ಟ್ ಇದೆ ಅಂತ ಅನ್ಸುತ್ತೋ ಅದನ್ನ ಕರೆಕ್ಟಾಗಿ ಮಾಡಿ ವಿದ್ಯಾರ್ಥಿಗಳು. ಸೊ ಆ ಒಂದು ವಿಷಯ ಮಾತ್ರ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಆಮೇಲೆ ಮೇನ್ ಆಗಿರೋದು ರಿಲೇಷನ್ಶಿಪ್, ಎಲ್ಲರೂ ಕಾಯ್ಕೊಂಡಿರೋದೇ ಅದಕ್ಕೆ ಅಲ್ವಾ, ಎಲ್ಲರಿಗೂ ಬೇಕಾಗಿರೋದು ಲವ್ ರಿಲೇಷನ್ಶಿಪ್ ಎಲ್ಲ ಹೆಂಗಿರುತ್ತೆ ಅಂತ. ಸೊ ಈ ರಾಶಿ ಮೇಲೆ ಹುಟ್ಟಿರೋರ್ಗೆ ಲವ್ ರಿಲೇಷನ್ಶಿಪ್ಪು ಈ ಒಂದು ವರ್ಷ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ ಅಂತ ಹೇಳಕ್ಕಾಗಲ್ಲ, ಕೆಟ್ಟದಾಗಿದೆ ಅಂತಾನೂ ಹೇಳಕ್ಕಾಗಲ್ಲ, ಮೀಡಿಯಮ್ ಆಗಿ ಹೋಗುತ್ತೆ. ಮ್ಯಾಕ್ಸಿಮಮ್ ತಮ್ಮ ಕೋಪವನ್ನು ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಟ್ರಸ್ಟ್ ಇಶ್ಯೂಸು ಬರುವಂಥ ಚಾನ್ಸಸ್ ಇದೆ. ಅದು ಕ್ಲಾರಿಟಿಯಿಂದ ಅದು ಎಷ್ಟು ಮಟ್ಟಿಗೆ ನಿಜ ಅಂತ ಇದ್ರೆ ಮಾತ್ರ ಅದನ್ನ ಒಪ್ಕೊಳ್ಳಿ. ಕೆಲವೊಂದ್ಸತಿ ಟ್ರಸ್ಟ್ ಇಶ್ಯೂಸ್ ಏನಕ್ಕೆ ಬರುತ್ತೆ, ಯಾರಾದ್ರೂ ಏನಾದರೂ ಹೇಳೋದು ಕೇಳ್ಕೊಂಡು ಏನಪ್ಪ ಈ ಥರ ಏನಾದರೂ ಇದೆಯಾ, ಇವಾಗ ರಿಲೇಷನ್ಶಿಪ್ ಅಲ್ಲಿ ಇರ್ತೀರಾ, 2-3 ದಿನ ತಮ್ಮ ಪಾರ್ಟ್ನರ್ ಬ್ಯುಸಿ ಆಗಿಬಿಟ್ಟಿರ್ತಾರೆ, ಏನು ಹೆಂಗೆ ಅಂತ ಗೊತ್ತಾಗಲ್ಲ. ಆದರೆ ನೀವು ಬೇರೆ ಥರ ತಗೊಂಡ್ಬಿಟ್ಟು ಅದ್ರ ಮೇಲೆ ನಂಬಿಕೆ ಕೆಟ್ಟೋಗುತ್ತೆ, ಏನಕ್ಕೆ ನನ್ನ ಹತ್ರ ಮಾತಾಡ್ತಾ ಇಲ್ಲ, ಬೇರೆ ಏನಾದರೂ ಇದೆಯಾ, ಇಲ್ಲ ಬೇರೆ ಯಾವುದಾದ್ರೂ ವ್ಯಕ್ತಿ ಇನ್ವಾಲ್ವ್ ಆಗಿದ್ದಾರಾ, ಆ ಥರ ಎಲ್ಲ ಇಲ್ಲ. ಕರೆಕ್ಟಾಗಿ ನೀವು ವಿಚಾರಿಸಿದ ನಂತರ ಡಿಸಿಷನ್ ಬನ್ನಿ. 95% ಆ ಥರ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ನೀವೇ ನೋವು ಪಡಿಸ್ಕೊಂಡು ಕೆಲವೊಂದ್ಸತಿ ರಿಲೇಷನ್ಶಿಪ್ಪಲ್ಲಿ ಟೆನ್ಷನ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಬರುವಂಥ ಸಾಧ್ಯತೆಗಳಿದೆ.
ಅರ್ಥ ಆಯ್ತಾ? ಸೊ ಅದೇ ಥರನೇ ಇದು ಕೆಲವೊಂದು ರಿಲೇಷನ್ಶಿಪ್ ಮಾತುಕತೆಗಳು, ಫ್ರೆಂಡ್ಶಿಪ್ ಆಗಿರೋರೆಲ್ಲ ರಿಲೇಷನ್ಶಿಪ್ ಅಲ್ಲಿ ಒಳಗಾಗ್ತೀರಾ. ಕಮಿಟ್ಮೆಂಟ್ ಕೂಡ ಇರ್ತದೆ. ಹೋದ ವರ್ಷ ಕಮಿಟ್ಮೆಂಟ್ ಇರ್ತಾ ಇದ್ದಿದ್ದಿಲ್ಲ, ಬಟ್ ಈ ವರ್ಷ ಕಮಿಟ್ಮೆಂಟ್ ಇರ್ತದೆ. ಕಮಿಟ್ಮೆಂಟ್ ಇಂದ ಖಂಡಿತವಾಗ್ಲೂ ಅನುಕೂಲಕರವಾಗಿರುತ್ತೆ. ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಕೆಲವೊಬ್ಬರುಗಳ ಮದುವೆಗೆಲ್ಲ ಒಪ್ಪಿರಲ್ಲ. ಈ ಸಮಯ ನೀವು ಹೋಗ್ಬಿಟ್ಟು ಮಾತಾಡಿ, ಖಂಡಿತವಾಗ್ಲೂ ಮದುವೆಗೆ ಒಪ್ಪುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇನೇ ಇದ್ರು ಜೂನ್ ಮೇಲೆ ಮಾತಾಡಿ, ಈ ಒಂದು ವರ್ಷ ಅರ್ಧ ಆದ ನಂತರ ಮಾತಾಡಿ. ಜೂನ್ ತಿಂಗಳ ಮೇಲೆ ಮಾತಾಡಿದ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ಒಪ್ಪುವಂಥ ಸಾಧ್ಯತೆಗಳಿದೆ. ಸೊ ಅದರಿಂದಾಗಿ ರಿಲೇಷನ್ಶಿಪ್ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು, ಏನು ಸಮಸ್ಯೆಗಳಿಲ್ಲ ಅಂತಲೇ ಹೇಳ್ಬೋದು. ಸೊ ಮ್ಯಾಕ್ಸಿಮಮ್ ನೀವೇನು ಮಾಡಬೇಕು, ಸುಬ್ರಹ್ಮಣ್ಯನ ಪೂಜೆ ಮಾಡಬೇಕು. ಆದಷ್ಟು ಕುಜಬೀಜ ಮಂತ್ರವನ್ನು ಪ್ರತಿದಿನ ಹೇಳಿ, ಗುರು ಪೂಜೆಯನ್ನು ಮಾಡಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಧನ್ಯವಾದಗಳು. ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷ್ಯನ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಂದು ವಿಷಯದಲ್ಲೂ ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.